ಸ್ನೇಹಿತರೆ ಹಾಗೂ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಂಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಗಣಿತದ ಅಧ್ಯಾಯವಾದ ಪರಿಮಾಣಗಳ ಹೋಲಿಕೆ ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಎಂಟು ಪಾಯಿಂಟ್ ಒಂದರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪರಿಮಾಣಗಳ ಹೋಲಿಕೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಎಂಟು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಧ್ಯಾಯ ಎಂಟು ಪರಿಮಾಣಗಳ ಹೋಲಿಕೆ ಅಭ್ಯಾಸ ಎಂಟು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂಥ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಅನುಪಾತದಲ್ಲಿ ಅನುಪಾತ ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, ಐದು ರೂಪಾಯಿಗೆ ಮತ್ತು ಐವತ್ತು ಪೈಸೆಗೆ ಅನುಪಾತಗಳನ್ನು ಕಂಡುಹಿಡಿಬೇಕಾಗ್ತದೆ. ಖರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಗೊತ್ತಿರಬೇಕು, ಏನು ಗೊತ್ತಿರಬೇಕಂದ್ರೆ ಒಂದು ರೂಪಾಯಿಗೆ ಎಷ್ಟು ಪೈಸೆ, ಒಂದು ರೂಪಾಯಿ ಅಂದಾಗ ನೂರು ಪೈಸೆ ಆಗ್ತದೆ. ಯಾಕೆ ಒಂದು ರೂಪಾಯಿಗೆ ನೂರು ಪೈಸೆ ಆಗ್ತದೆ. ಇಲ್ಲಿ ಒಂದು ರೂಪಾಯಿಯನ್ನು ಕೊಡಲಾಗ್ಯದ, ಇನ್ನೊಂದು ಪೈಸೆಯಲ್ಲಿ ಕೊಡಲಾಗ್ಯದ. ಹಂಗಾರೆ ನಾವು ಏನು ಮಾಡ್ಕೋಬೇಕಂದ್ರೆ ರೂಪಾಯಿ ಇದ್ದದ್ದು ಪೈಸೆ ಇದ್ದಾಗ ಮಾಡ್ಕೋಬೇಕು. ಅವಾಗ ಒಂದು ರೂಪಾಯಿ ಅಂದ್ರೆ ನೂರು ಪೈಸೆ ಆಗ್ತದೆ. ಹಂಗಾರೆ ಐದು ರೂಪಾಯಿ ಅಂದ್ರೆ ಎಷ್ಟಾಗ್ತದೆ ಕಂಡು ಹಿಡ್ಕೋಬೇಕು. ಅವಾಗ ಐದು ರೂಪಾಯಿ ಅಂದ್ರೆ ಎಷ್ಟಾಗ್ತದೆ, ಐದು ರೂಪಾಯಿ ಅಂದ್ರೆ ಎಷ್ಟಾಗ್ತದೆ, ಐದು ಇಂಟು ನೂರು ಅಂದಾಗ ಐದುನೂರು ಪೈಸೆ ಆಗ್ತದೆ. ಆವಾಗ ಈಗ ಐದು ರೂಪಾಯಿ ಅಂದ್ರೆ ಐದುನೂರು ಪೈಸೆ ಆಯ್ತು. ಆಮೇಲೆ ಇಲ್ಲಿ ಐವತ್ತು ಪೈಸೆ ಒಂದದ, ಐವತ್ತು ಪೈಸೆ ಎರಡು ಅನುಪಾತದ ಬರ್ಕೋರಣ. ಅವಾಗ ಐದುನೂರು ಪೈಸೆಗಳು ಅನುಪಾತ ಐವ ಐವತ್ತು ಪೈಸೆಗಳಾಗ್ತದೆ. ಅವಾಗ ಐದುನೂರು ಡಿವೈಡ್ ಬೈ ಐವತ್ತು ಆಗ್ತದೆ. ಅವಾಗ ನಾವಿಲ್ಲಿ ಏನು ಮಾಡೋಣ ಅಂದ್ರೆ ಐದುನೂರು ಡಿವೈಡ್ ಬೈ ಐವತ್ತನ್ನು ಕಡ್ತಾ ಹೊಡಿಬೇಕಾಗ್ತದೆ. ಅವಾಗ ಕಡ್ತಾ ಹೊಡಿಬೇಕಾದ್ರೆ ಹೆಂಗೆ ಮಾಡಬೇಕು ನೋಡ್ರಿ, ಐದುನೂರು ಡಿವೈಡ್ ಬೈ ಐವತ್ತಂದ್ರೆ ನಾವು ಐದುನೂರು, ಈಗ ಐದುನೂರು ಪೈಸೆ ಅದಲ್ಲ, ಐದುನೂರು ಪೈಸೆಗೆ ಡಿವೈಡ್ ಬೈ ಐವತ್ತು ಮಾಡೋಣ. ಆಮೇಲೆ ಐವತ್ತು ಪೈಸೆಗೆ ಡಿವೈಡ್ ಬೈ ಐವತ್ತು ಮಾಡೋಣ. ಅವಾಗ ಎರಡು ಸೈಡ್ ಐವತ್ತು ಮಾಡಿದಾಗ ಏನಾಗ್ತದೆ, ಎರಡೂ ಕಡೆ ನಾವು ಐವತ್ತನ್ನು ಡಿವೈಡ್ ಮಾಡಿದಾಗ ಇಲ್ಲಿ ಜೀರೋ ಜೀರೋ ಕಟ್ತೋತು, ಐದು ಒಂದಲೇ ಐದು ಹತ್ತಲೇ ಐವತ್ತು, ಹತ್ತು ಬರ್ತದೆ. ಆಮೇಲೆ ಐವತ್ತಕ್ಕೂ ಡಿವೈಡ್ ಬೈ ಐವತ್ತು ಮಾಡಿದಾಗ ಜೀರೋ ಜೀರೋ ಕಟ್ ಹೋಗಿ ಐವತ್ತು ಐವತ್ತು ಕಟ್ ಹೋಗಿ ಒಂದು ಬರ್ತದೆ. ಅವಾಗ ಹತ್ತು ಅನುಪಾತ ಒಂದು ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಹದಿನೈದು ಕೆ ಜಿಗೂ ಮತ್ತು ಎರಡು ನೂರ ಹತ್ತು ಗ್ರಾಮ್ಗೂ ಇರ್ತಕ್ಕಂಥ ಅನುಪಾತ ಕಂಡುಹಿಡಬೇಕು. ಹಂಗಾರೆ ಇಲ್ಲಿ ಹದಿನೈದು ಕೆ ಜಿ ಕೆ ಜಿ ಇದ್ದದ್ದು ನಾವು ಏನು ಮಾಡ್ಕೋಬೇಕಂದ್ರೆ ಗ್ರಾಮ್ದಲ್ಲಿ ಮಾಡ್ಕೋಬೇಕು. ಹಂಗಾರೆ ಒಂದು ಕೆ ಜಿ ಅಂದಾಗ ಸಾವಿರ ಗ್ರಾಮ್ ಆಗ್ತದೆ. ಒಂದು ಕೆ ಜಿ ಅಂದರೆ ಎಷ್ಟು? ಸಾವಿರ ಗ್ರಾಮ್. ಹಂಗಾರೆ ಹದಿನೈದು ಕೆ ಜಿ ಅಂದರೆ ಎಷ್ಟು ನೋಡ್ಬೇಕು, ಹದಿನೈದು ಇಂಟು ಸಾವಿರ ಮಾಡ್ಬೇಕು. ಹದಿನೈದು ಇಂಟು ಸಾವಿರ ಮಾಡಿದಾಗ ಹದಿನೈದು ಸಾವಿರ ಗ್ರಾಮ್ ಆಗ್ತದೆ. ಹಂಗಾರೆ ಇದು ಹದಿನೈದು ಸಾವಿರ ಗ್ರಾಮ್ ಮತ್ತು ಹದಿನೈದು ಸಾವಿರ ಗ್ರಾಮ ಮತ್ತು ಎರಡು ನೂರ ಹತ್ತು ಗ್ರಾಮಕ್ಕೆ ಅನುಪಾತ ಬರ್ಕೋಬೇಕು. ಹದಿನೈದು ಸಾವಿರ ಗ್ರಾಮ್ ಅನುಪಾತ ಎರಡು ನೂರ ಹತ್ತು ಗ್ರಾಮ್ ಆಗ್ತದೆ.
ನಂತರ ನಾವು ಎರಡು ಕಡೆ ಏನು ಮಾಡೋಣ ಅಂದ್ರೆ ಇಲ್ಲಿ ಮೂವತ್ತರಲ್ಲಿ ಕಟ್ ಹೋಗೋದ್ರಿಂದ ಇದಕ್ಕೂ ಮೂವತ್ತು ಡಿವೈಡ್ ಮಾಡೋಣ, ಇದಕ್ಕೂ ಮೂವತ್ತು ಡಿವೈಡ್ ಮಾಡೋಣ. ಆಗ ಜೀರೋ ಜೀರೋ ಕಟ್ ಹೋಯ್ತು, ಇಲ್ಲೂ ಜೀರೋ ಜೀರೋ ಕಟ್ ಹೋಯ್ತು. ಆಮೇಲೆ ಮೂರು ಒಂದಲೇ ಮೂರು ಐದಲೇ ಹದಿನೈದು, ಐದುನೂರು ಆಗ್ತದೆ. ಆಮೇಲೆ ಮೂರು ಒಂದಲೇ ಮೂರು ಏಳು ಇಪ್ಪತ್ತೊಂದು, ಆಗ ಐವತ್ತು ಅನುಪಾತ ಏಳು ಬರ್ತದೆ, ಐವತ್ತು ಅನುಪಾತ ಏಳು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಒಂಬತ್ತು ಮೀಟರ್ಗೂ ಇಪ್ಪತ್ತೇಳು ಸೆಂಟಿಮೀಟ್ರಿಗೂ ಇರ್ತಕ್ಕಂಥ ಅನುಪಾತ ಕಂಡುಹಿಡಿಬೇಕು. ಆಗ ಇಲ್ಲಿ ಮೀಟ್ರ್ ಇದ್ದದ್ದು ಸೆಂಟಿಮೀಟ್ರ್ ಪರಿವರ್ತನೆ ಮಾಡಬೇಕು. ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟ್ರ್ ಆಗ್ತದೆ. ಅವಾಗ ಒಂಬತ್ತು ಮೀಟ್ರ್ ಅಂದ್ರೆ ಎಷ್ಟಿದೆ? ಒಂಬತ್ತು ಇಂಟು ನೂರು. ಒಂಬತ್ತು ಇಂಟು ನೂರು ಮಾಡಿದಾಗ ಒಂಬತ್ತು ನೂರು ಸೆಂಟಿಮೀಟ್ರ್ ಆಗ್ತದೆ. ನಂತರ ಒಂಬತ್ತು ನೂರು ಸೆಂಟಿಮೀಟ್ರ್ ಮತ್ತು ಇಪ್ಪತ್ತೇಳು ಸೆಂಟಿಮೀಟ್ರ್ ಅನುಪಾತ ಕಂಡುಹಿಡಿಬೇಕು. ನೋಡಿರಿ, ಒಂಬತ್ತು ನೂರು ಮತ್ತು ಇಪ್ಪತ್ತೇಳು ಎರಡು ಕಟ್ ಹೋಗೋದು ಒಂಬತ್ತರಿಂದ. ಅದಕ್ಕೆ ಇದು ಡಿವೈಡ್ ಬೈ ಒಂಬತ್ತು ನೂರಕ್ಕೆ ಒಂಬತ್ತು ಡಿವೈಡ್ ಮಾಡೋಣ, ಇಪ್ಪತ್ತೇಳಕ್ಕೆ ಒಂಬತ್ತು ಡಿವೈಡ್ ಮಾಡೋಣ. ಅವಾಗ ಒಂಬತ್ತು ಒಂದಲೇ ಒಂಬತ್ತು ಒಂದಲೇ ಒಂಬತ್ತು ನೂರು ಆಗ್ತದೆ. ನಂತರ ಒಂಬತ್ತು ಒಂದಲೇ ಒಂಬತ್ತು ಮೂರಲೇ ಇಪ್ಪತ್ತೇಳು, ಅವಾಗ ಹತ್ತು ಅನುಪಾತ ಮೂರು ಆಗ್ತದೆ. ಎಷ್ಟಾಗ್ತದೆ? ಹತ್ತು ಅನುಪಾತ ಮೂರು. ನೆಕ್ಸ್ಟ್ ಪ್ರಶ್ನೆ ಬರ್ತಕ್ಕಂಥ ಪ್ರಶ್ನೆ, ಮೂವತ್ತು ದಿನಗಳಿಗೂ ಮೂವತ್ತಾರು ಗಂಟೆಗಳಿಗೂ, ಮೂವತ್ತು ದಿನಗಳಿಗೂ ಮೂವತ್ತಾರು ಗಂಟೆಗಳಿಗೂ. ನೋಡಿರಿ, ಒಂದು ದಿನಕ್ಕೆ ಎಷ್ಟು ಗಂಟೆ ಅಂದಾಗ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಆಗ್ತದೆ. ಒಂದು ದಿನ ಅಂದರೆ ಎಷ್ಟಾಗ್ತದೆ? ಇಪ್ಪತ್ನಾಲ್ಕು ಗಂಟೆ ಆಗ್ತದೆ. ಅಂದ್ರೆ ಮೂವತ್ತು ದಿನ ಅಂದರೆ ಎಷ್ಟಾಗ್ತದೆ? ಮೂವತ್ತು ಇಂಟು ಇಪ್ಪತ್ನಾಲ್ಕು, ಮೂವತ್ತು ಇಂಟು ಇಪ್ಪತ್ನಾಲ್ಕು ಮಾಡ್ಕೋಬೇಕು. ಅವೆರಡು ಗುಣಾಕಾರ ಮಾಡಿದಾಗ ಏಳ್ನೂರ ಇಪ್ಪತ್ತು ಗಂಟೆಗಳಾಗ್ತದೆ. ಎಷ್ಟ? ಏಳ್ನೂರ ಇಪ್ಪತ್ತು ಗಂಟೆಗಳು. ನಂತರ ಏಳ್ನೂರ ಇಪ್ಪತ್ತು ಗಂಟೆಗಳು ಅನುಪಾತ ಮೂವತ್ತಾರು ಗಂಟೆಗಳಾಗ್ತದೆ. ಅವಾಗ ಎರಡು ಮೂವತ್ತಾರನಿಗೆ ಎಪ್ಪತ್ತೆರಡರಿಂದ ಎರಡು ಕಡೆ ಮೂವತ್ತಾರಲೆ ಗುಣ ಬಾಕೋಣ. ಅವಾಗ ಮೂವತ್ತಾರು ಒಂದಲೇ ಮೂವತ್ತಾರು ಎರಡಲೇ ಎಪ್ಪತ್ತೆರಡು ಮತ್ತು ಜೀರೋದ ಅಂದ್ರೆ ಇಪ್ಪತ್ತಲೇ ಹೋಗ್ತದೆ. ಮೂವತ್ತಾರು ಒಂದಲೇ ಮೂವತ್ತಾರು ಒಂದು ಅಂದಾಗ ಒಂದು ಬರ್ತದೆ. ಅವಾಗ ಇಪ್ಪತ್ತು ಅನುಪಾತ ಒಂದು ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ, ಒಂದು ಕಂಪ್ಯೂಟರ್ ಪ್ರಯೋಗಾಲಯದಲ್ಲಿ ಪ್ರತಿ ಆರು ವಿದ್ಯಾರ್ಥಿಗಳಿಗೆ ಮೂರು ಕಂಪ್ಯೂಟರ್ಗಳಿವೆ. ಒಂದು ಕಂಪ್ಯೂಟರ್ನ ಪ್ರಯೋಗಾಲಯದಲ್ಲಿ ಪ್ರತಿ ಆರು ವಿದ್ಯಾರ್ಥಿಗಳಿಗೆ ಮೂರು ಕಂಪ್ಯೂಟರ್ಗಳಿವೆ. ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಬೇಕಾದ ಕಂಪ್ಯೂಟರ್ಗಳು ಎಷ್ಟು? ನೋಡಿರಿ, ಆರು ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ಕಂಪ್ಯೂಟರ್ಗಳ ಸಂಖ್ಯೆ ಎಷ್ಟು? ಮೂರು. ಆದರೆ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಬೇಕಾದ ಕಂಪ್ಯೂಟರ್ಗಳ ಸಂಖ್ಯೆ ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಏನು ತೆಗೆದುಕೊಳ್ಳೋಣ? ಎಕ್ಸ್ ಅಂತ ತೆಗೆದುಕೊಳ್ಳೋಣ. ನಂತರ ಇಲ್ಲಿ ಅನುಪಾತ ಪ್ರಕಾರ ಬಿಡಿಸಿದಾಗ ಅವಾಗ ಮೂರು ಅನುಪಾತ, ಯಾಕಂದ್ರೆ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಸಂಖ್ಯೆ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಅನುಪಾತ ಮೂರು ಅನುಪಾತ ಎಕ್ಸ್ ಬೇಕಾದ ಕಂಪ್ಯೂಟರ್ ಸಂಖ್ಯೆ. ಅವಾಗ ಮೂರು ಅನುಪಾತ ಎಕ್ಸ್ ಸಮಾನುಪಾತ ಆರು ಅನುಪಾತ ಇಪ್ಪತ್ನಾಲ್ಕು ಆಗ್ತದೆ. ಅದರ ಪ್ರಕಾರ ಇಲ್ಲಿ ಬಿಡಿಸಲಾಗಿದೆ ಆರು ಅನುಪಾತ ಇಪ್ಪತ್ನಾಲ್ಕು. ಅವಾಗ ಇಲ್ಲಿ ಮೂರು ಅನುಪಾತ ಇಪ್ಪತ್ತಂದ್ರೆ ಮೂರು ಅಪಾನ್ ಎಕ್ಸ್ ಆಗ್ತದೆ is equal to ಆರು ಅಪಾನ್ ಇಪ್ಪತ್ನಾಲ್ಕು. ಈಗ ಓರೆ ಗುಣಾಕಾರ ಮಾಡೋಣ. ಅವಾಗ ಆರು ಎಕ್ಸ್ ಆಗ್ತದೆ, ಇಪ್ಪತ್ನಾಲ್ಕು ಇಂಟು ಮೂರು ಆಗ್ತದೆ ಓರೆ ಗುಣಾಕಾರ ಮಾಡಿದಾಗ. ಅವಾಗ ಆರು into X is equal to ಮೂರು ಇಂಟು ಇಪ್ಪತ್ನಾಲ್ಕು ಆಗ್ತದೆ.
ನಂತರ ಇಲ್ಲಿ ಆರು ಮತ್ತು ಎಕ್ಸ್ ನಡುವೆ ಗುಣಾಕಾರದಾಗ ಆರು ಈ ಕಡೆ ಸೈಡ್ ಬಂದಾಗ ಭಾಗಾಕಾರ ಆಗ್ತದೆ. ಅವಾಗ ಎಕ್ಸ್ is equal to ಮೂರು ಇಂಟು ಇಪ್ಪತ್ನಾಲ್ಕು ಡಿವೈಡ್ ಬೈ ಆರು ಆಗ್ತದೆ. ನಂತರ ಆರು ಒಂದಲೇ ಆರು ನಾಲ್ಕಲೇ ಇಪ್ಪತ್ನಾಲ್ಕು, ನಂತರ ನಾಲ್ಕು ಮೂರಲೇ ಹನ್ನೆರಡು ಬರ್ತದೆ. ಎಕ್ಸ್ ಅಂದ್ರೆ ಹನ್ನೆರಡು. ಆದ್ದರಿಂದ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಬೇಕಾದ ಕಂಪ್ಯೂಟರ್ಗಳ ಎಷ್ಟು ಸಂಖ್ಯೆ ಎಷ್ಟಂದರೆ ಹನ್ನೆರಡು. ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ, ರಾಜಸ್ಥಾನದ ಜನಸಂಖ್ಯೆ ಐದುನೂರ ಎಪ್ಪತ್ತು ಲಕ್ಷದ ಹಾಗೂ ಉತ್ತರ ಪ್ರದೇಶದ ಜನಸಂಖ್ಯೆ ಒಂದು ಸಾವಿರದ ಆರುನೂರ ಅರವತ್ತು ಲಕ್ಷಗಳು. ರಾಜಸ್ಥಾನದ ವಿಸ್ತೀರ್ಣ ಮೂರು ಲಕ್ಷ ಕಿಲೋಮೀಟರ್ ಸ್ಕ್ವೇರ್ ಮತ್ತು ಉತ್ತರ ಪ್ರದೇಶ ವಿಸ್ತೀರ್ಣ ಎರಡು ಲಕ್ಷ ಕಿಲೋಮೀಟರ್ ಸ್ಕ್ವೇರ್ ಅದ. ಕರೆ ಇಲ್ಲಿ ಮೊದಲನೇ ಪ್ರಶ್ನೆ, ಈ ರಾಜ್ಯಗಳಲ್ಲಿ ಪ್ರತಿ ಚದರ ಮೀಟರ್ ಕಿಲೋಮೀಟರ್ಗೆ ಇರತಕ್ಕಂಥ ಜನಸಂಖ್ಯೆ ಎಷ್ಟು ಅಂತ ಕೇಳಿದಾರೆ ನೋಡ್ರಿ. ಪ್ರತಿ ಚದರ ಕಿಲೋಮೀಟ್ರಿಗೆ ಕಂಡುಹಿಡಿತಕ್ಕಂಥ ವಿಸ್ತೀರ್ಣ ಜನಸಂಖ್ಯೆ ಕಂಡುಹಿಡಿಬೇಕಾರೆ ಆ ರಾಜ್ಯದ ಜನಸಂಖ್ಯೆ ಡಿವೈಡ್ ಬೈ ಆ ರಾಜ್ಯದ ವಿಸ್ತೀರ್ಣ ಭಾಗಿಸ್ಬೇಕು. ಆದ್ದರಿಂದ ರಾಜಸ್ಥಾನದ ಪ್ರತಿ ಚದರ ಕಿಲೋಮೀಟರ್ಗೆ ಇರ್ತಕ್ಕಂಥ ಜನಸಂಖ್ಯೆ ಕಂಡುಹಿಡಿಬೇಕಾದ್ರೆ ರಾಜಸ್ಥಾನದ ಜನಸಂಖ್ಯೆ ಡಿವೈಡ್ ಬೈ ರಾಜಸ್ಥಾನದ ವಿಸ್ತೀರ್ಣವನ್ನು ಮಾಡಬೇಕು. ಅವಾಗ ರಾಜಸ್ಥಾನದ ಜನಸಂಖ್ಯೆ ಐದುನೂರ ಎಪ್ಪತ್ತದ ಲಕ್ಷದ ಡಿವೈಡ್ ಬೈ ರಾಜಸ್ಥಾನದ ವಿಸ್ತೀರ್ಣ ಮೂರು ಲಕ್ಷದ. ಅವಾಗ ಮೂರು ಇಂಟ್ ಮೂರು ಒಂದಲೇ ಮೂರು ಒಂದಲೇ ಮೂರು, ಮೂರು ಮೂರು ಒಂದಲೇ ಮೂರು ಕರ್ತಡದಾಗ ಬರ್ತದೆ. ಆಮೇಲೆ ಎರಡು ಇತ್ತು ಇಪ್ಪತ್ತೇಳು ಆಯ್ತು, ಮೂರು ಒಂಬತ್ತಲೆ ಇಪ್ಪತ್ತೇಳು ಅಂದರೆ ಒಂದುನೂರ ತೊಂಬತ್ತು ಬರ್ತದೆ, ಒಂದುನೂರ ತೊಂಬತ್ತಲೆ ಕಟ್ತಾ ಹೋಗ್ತದೆ. ಇನ್ನು ಅದೇ ರೀತಿಯಾಗಿ ಉತ್ತರ ಪ್ರದೇಶದ ಪ್ರತಿ ಚದರ ಕಿಲೋಮೀಟರ್ ಇರ್ತಕ್ಕಂಥ ಜನಸಂಖ್ಯೆ ಕಂಡುಹಿಡಬೇಕಾದ್ರೆ ಉತ್ತರ ಪ್ರದೇಶದ ಜನಸಂಖ್ಯೆ ಡಿವೈಡ್ ಉತ್ತರ ಪ್ರದೇಶ ವಿಸ್ತೀರ್ಣ ಮಾಡಬೇಕಾಗ ಒಂದು ಸಾವಿರದ ಆರುನೂರ ಅರವತ್ತು ಡಿವೈಡ್ ಬೈ ಎರಡು ಮಾಡಿದಾಗ ಅದರ ಅರ್ಧ ಎಷ್ಟಾಗ್ತದೆ? ಎಂಟುನೂರ ಮೂವತ್ತಾಗ್ತದೆ, ಎಂಟುನೂರ ಮೂವತ್ತು. ಬರೀ ಇಲ್ಲಿ ಕೇಳ್ತಕ್ಕಂಥ ಮತ್ತೊಂದು ಪ್ರಶ್ನೆ ಅಂದರೆ ಕಡಿಮೆ ಜನಸಂಖ್ಯೆ ಇರ್ತಕ್ಕಂಥ ರಾಜ್ಯ ಯಾವುದಂದ್ರೆ ಯಾವ ಜನಸಂಖ್ಯೆ ಕಡಿಮೆ ಅದು? ನೂರ ತೊಂಬತ್ತು ಎರಡು ಒಂಬತ್ತರಲ್ಲಿ ನೂರ ತೊಂಬತ್ತು ಕಡಿಮೆ ಇರೋದ್ರಿಂದ ರಾಜಸ್ಥಾನದ ಜನಸಂಖ್ಯೆ ಕಡಿಮೆ ಅದ. ಅದರಿಂದ ರಾಜಸ್ಥಾನದ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥದ್ದು. ಇಷ್ಟು ಈ ಅಭ್ಯಾಸಕ್ಕೆ ಸಂಬಂಧಿಸಿದಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.